ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಚಿತ್ರಲೋಕಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಯಾರು ಸಬ್ಸ್ಕ್ರೈಬ್ ಆಗಿರಲ್ಲ ಅವರಿಗೆ ತಿಳಿಸ್ಬಿಟ್ಟು ದಯವಿಟ್ಟು ನಮ್ಮ ಚಿತ್ರಲೋಕಕ್ಕೆ ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೀನಿ. ಇದೇನೆಂದರೆ ಬ್ಯಾಂಗ್ಳೂರು ನಗರದಲ್ಲಿ ಚಿತ್ರಮಂದಿರಗಳ ಹೆಸರಿಟ್ಕೊಂಡೇ ಒಂದೊಂದು ಏರಿಯಾ ಅಡ್ಡಗಳನ್ನ ಆಗಿತ್ತು. ಹಿಂದೆ ನೋಡಿ, ಇವತ್ತಿಗೆ ನಾವೇನು ಮೆಜೆಸ್ಟಿಕ್ ಅಂತ ಕರಿತೀವಿ, ಇವತ್ತಿಗೆ ಆ ಮೆಜೆಸ್ಟಿಕ್ ಥಿಯೇಟ್ರ್ ಇಲ್ಲ. ಆ್ಯಕ್ಚುಲಿ ಅದಕ್ಕೆ ಮೆಜೆಸ್ಟಿಕ್ ಅನ್ನೋ ಏರಿಯಾ ಮಾತ್ರ ಹೆಸರಿತ್ತು. ಅದು ಕರಿತಾ ಇದ್ದಿದ್ದ ಉದ್ದೇಶ ಏನಂದರೆ ಥಿಯೇಟ್ರಿಂದ ಮೆಜೆಸ್ಟಿಕ್ಕು ಅಂತ ತಿಳ್ಕೊಂಡಿದ್ರು. ಆದರೆ ಆ್ಯಕ್ಚುಲಿ ಅದು ಮೆಜೆಸ್ಟಿಕ್ ಏರಿಯಾನೇ, ಥಿಯೇಟ್ರ್ ಹೆಸರು ಮೆಜೆಸ್ಟಿಕ್ ಇಟ್ಕೊಂಡಿತ್ತು. ಆ ಮೆಜೆಸ್ಟಿಕ್ಕಿಂದ ಕೆಳಗಡೆ ಬಂದರೆ ಸುಮಾರು ಒಂದು 25 ವರ್ಷಗಳ ಹಿಂದೆ ಗೀತಾ ಚಿತ್ರಮಂದಿರ ಮತ್ತು ಹಿಮಾಲಯ ಚಿತ್ರಮಂದಿರ ಅಂತ ಇತ್ತು. ಅದು ಒಂದು ಲ್ಯಾಂಡ್ ಮಾರ್ಕು. ಇವತ್ತಿನ ದಿವಸ ನಾವು ಇಲ್ಲಿ ಕಾವೇರಿ ಚಿತ್ರಮಂದಿರಕ್ಕೆ ಬಂದಿದ್ದೀವಿ. ಸದಾಶಿವನಗರಕ್ಕೆ ಹೋಗಬೇಕಾದ್ರೆ ಜನ ಕರಿತಾ ಇದ್ದಿದ್ದೆ ಕಾವೇರಿ ಜಂಕ್ಷನ್ ಅಂತಲೇ ಕರಿತಿದ್ರು. ಕಾರಣ ಏನಂದರೆ ಈ ಏರಿಯಾ ಹೆಸರು ಏನೇ ಇದ್ರೂ ಚಿತ್ರಮಂದಿರಗಳ ಹೆಸರನ್ನ ಇಟ್ಟುಕೊಂಡು ಒಂದು ಅಡ್ಡನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ರು. ಹೀಗೆ ಹೋಗ್ಬೇಕು ಅಂದರೆ ಆ ಕಡೆ ನಮ್ಮ ವಿಜಯನಗರದಲ್ಲಿ ಪ್ರಸನ್ನ ಪ್ರಮೋದ್ ಅಂತ ಕರಿತಿದ್ರು. ಟೋಲ್ಗೇಟ್ ಸರ್ಕಲ್ ದಾಟಿದ್ರೆ ವೀರೇಶ ಸರ್ಕಲ್ ಅಂತ ಕರಿತಾ ಇದ್ರು. ಟೋಲ್ಗೇಟ್ ಸರ್ಕಲ್ ಅಂತ ಯಾರೂ ಕರಿತಾ ಇರಲಿಲ್ಲ. ಆ ರೀತಿ ಇದ್ದಂಥ ಒಂದು ಬ್ಯಾಂಗ್ಳೂರು ನಗರ. ಎಕ್ಸಾಂಪಲ್ ಇನ್ನೂ ಒಂದು ಹೇಳ್ತೀನಿ, ಸುಬೇದಾರ್ ಛತ್ರಂ ರಸ್ತೆ. ಯಾರೂ ಅದನ್ನು ಸುಬೇದಾರ್ ಛತ್ರಂ ರಸ್ತೆ ಅಂತ ಕರಿತಾ ಇರಲಿಲ್ಲ. ಕರಿತಾ ಇದ್ದಿದ್ದು ಒಂದೇ ಮೂಲ್ಯಾಂಡ್ ಥಿಯೇಟರ್ ರೋಡು ಇಲ್ಲ ಕಪಾಲಿ ಥಿಯೇಟರ್ ರೋಡು. ಇಂಥ ಒಂದು ಬ್ಯಾಂಗ್ಳೂರು ನಗರಕ್ಕೆ ಥಿಯೇಟ್ರ್ಗಳನ್ನೇ ಹೆಸರುಗಳನ್ನಾಗಿಟ್ಟುಕೊಂಡು ಆಯಾ ರಸ್ತೆಗಳಿಗೆ ಆಯಾ ಇದನ್ನೇ ಹೇಳ್ತಾ ಇದ್ರು. ಇನ್ನು KG ರೋಡಲ್ಲಿ ಆ ಕಡೆ ಹೋಯ್ತು ಅಂದರೆ ಎಲ್ಲಿ ಬರ್ತೀಯಪ್ಪ ನೀನು, ನಾನು ನಿನ್ನನ್ನು ಎಲ್ಲಿ ಮೀಟ್ ಮಾಡಲಿ ಅಂದರೆ ಸಾಗರ್ ಚಿತ್ರಮಂದಿರದ ಹತ್ರ ಬಾ, ಇಲ್ಲ ಆ ಕಡೆ ಮೇನಕಾ ಚಿತ್ರಮಂದಿರದ ಹತ್ರ ಬಾ, ಈ ಥರ ಹೇಳಿ ಕರಿತಾ ಇದ್ದಂಥ ಕಾಲ ಒಂದಿತ್ತು. ಇವತ್ತಿಗೇನಾಗಿದೆ, ಜನಗಳು OTTಗೆ ಅಕಸ್ಟಮ್ ಆಗಿ ನಮ್ಮ ಚಿತ್ರಮಂದಿರಗಳು ಅಂದರೆ ಸಿಂಗಲ್ ಸ್ಕ್ರೀನ್ ಅಂತ ಏನು ನಾವು ಕರಿತಾ ಇದ್ದೀವಿ ಇವತ್ತು ನಮ್ಮ ಒಂದು ಚಿತ್ರರಂಗದ ಇಂಡಸ್ಟ್ರಿನಲ್ಲಿ, ಆ ಸಿಂಗಲ್ ಸ್ಕ್ರೀನ್ಗಳೆಲ್ಲ ಇವತ್ತಿಗೆ ಮುಚ್ಚುವಂಥ ಪರಿಸ್ಥಿತಿ ಬರ್ತಾ ಇದೆ. ಕರೋನಾ ಮುಂಚೆ ಥಿಯೇಟ್ರ್ಗಳಿಗೆ ಜನ ಬರ್ತಾಯಿದ್ರು. ಯಾವತ್ತು ನಮ್ಮ ಭಾರತ ದೇಶದ ಸರ್ಕಾರ ಕರೋನಾ ಬಂದಾಗ ಲಾಕ್ಡೌನ್ ಅಂತ ಏನು ಶುರುವಾಯಿತು, ಆ ಲಾಕ್ಡೌನಿಂದ ಜನಗಳು OTTಗೆ ಮತ್ತೊಂದು ಚಾನೆಲ್ಗಳಿಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಥಿಯೇಟ್ರ್ಗಳಿಗೆ ಬರೋದು ಕಮ್ಮಿ ಆಯಿತು. ಇದೇನು ಇವತ್ತು ನಾವು ಈ ಕಾವೇರಿ ಚಿತ್ರಮಂದಿರ ನೋಡ್ತಾ ಇದ್ದೀವಲ್ಲ, ಇದು ಇವತ್ತಿನ ದಿವಸ ಇತಿಹಾಸ ಪುಟ ಸೇರಿದೆ. 50 ವರ್ಷದ ಇತಿಹಾಸ ಇರ್ತಕ್ಕಂಥ ಇದು ಚಿತ್ರಮಂದಿರ ಇವತ್ತಿನ ದಿವಸ ಡೆಮಾಲಿಷ್ ಮಾಡ್ತಾ ಇದ್ದಾರೆ. ನಮ್ಮ ಚಿತ್ರರಂಗದವ್ರಿಗೆ ತುಂಬ ದೊಡ್ಡ ಲಾಸು. ಒಂದು ವಿಚಾರ ಹೇಳಬೇಕು ಅಂದರೆ ಇಲ್ಲಿ ಹೆಚ್ಚು ಕಡಿಮೆ ಹತ್ತಾರು ಚಿತ್ರಗಳು, ಚಲನಚಿತ್ರಗಳನ್ನು ಇಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಅದನ್ನು ನಿಜ ಹೇಳಬೇಕು ಅಂದರೆ ಟೈಗರ್ ಅನ್ನೋ ಚಿತ್ರದಲ್ಲಿ ವಜ್ರಮುನಿ ಅನ್ನೋ ಒಂದು ವಜ್ರಮುನಿ ಅವ್ರನ್ನ ಆ ಕ್ಯಾರೆಕ್ಟರ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಈ ಚಿತ್ರಮಂದಿರನ ಪರಿಪೂರ್ಣವಾಗಿ ತೋರಿಸಿದ್ರು. ಇಲ್ಲಿ ಒಳಗೆ ಬನ್ನಿ, ನಾನು ತೋರಿಸ್ತೀನಿ. ಎಲಿವೇಶನ್ನು ಈ ಚಿತ್ರಮಂದಿರದಲ್ಲಿ ಭಾಳ ಚೆನ್ನಾಗಿತ್ತು. ಒಂದು ಎಲಿವೇಶನ್ ತೋರಿಸ್ತೀನಿ ಬನ್ನಿ.
ನೋಡಿ, ಚಿತ್ರಮಂದಿರದಲ್ಲಿ ಒಂದು ವಿಶೇಷ ಏನಿತ್ತು ಅಂದರೆ ಒಂದು ರೌಂಡ್ ಮೆಟ್ಲು. ಇಲ್ಲಿ ನೋಡಿ, ನೀವು ಇಲ್ಲಿ ಮೇಲೆ ತಿರುಗಿಸಿ ನೋಡಿದ್ರೆ ಒಂದು ಸರ್ಕಲ್ ಥರ ಇದೆ. ಆ ರೌಂಡ್ ಮೆಟ್ಲು ಬಂದು ಇಲ್ಲಿಂದ ಹೀಗೆ ಬಂತು ಅಂದರೆ ಇದು ಬಾಲ್ಕನಿಗೆ ಬರ್ತಕ್ಕಂಥ ಒಂದು ಜಾಗ ಇತ್ತು. ಇವತ್ತಿನ ದಿವಸ ಈ ಚಿತ್ರಮಂದಿರದ ಮಾಲೀಕರು ನನ್ನ ಜೊತೆಯಲ್ಲಿದ್ದಾರೆ, ಅವ್ರನ್ನೂ ಮಾತಾಡಿಸ್ತೀನಿ. ಅವ್ರ ಕಡೆಯಿಂದನೂ ಈ ಚಿತ್ರಮಂದಿರದ ಎಕ್ಸ್ಪೀರಿಯನ್ಸ್ನೆಲ್ಲ ಕೇಳಿ ತಿಳ್ಕೊಳ್ಳೋಣ. ಪ್ರಕಾಶ್ ಸರ್ ನಮಸ್ಕಾರ, ಬನ್ನಿ ಸರ್, ಬನ್ನಿ.
ಹಾಂ, ನಮಸ್ಕಾರ ಸರ್.
ನಮ್ಮ ಚಿತ್ರಲೋಕ ವೀಕ್ಷಕರ ಹತ್ರ ಮಾತಾಡಿಯವರಂತೆ, ಬನ್ನಿ ಸರ್.
ಹಾಂ, ನಮಸ್ಕಾರ ಸರ್.
ನೋಡಿ, ಇವರು ಪ್ರಕಾಶ್ ಅಂತ ಹೇಳಿ ಕಾವೇರಿ ಚಿತ್ರಮಂದಿರದ ಮಾಲೀಕರು. ಇವತ್ತಿಗೆ 50 ವರ್ಷ ನಡೆಸಿರ್ತಕ್ಕಂಥ ಈ ಚಿತ್ರಮಂದಿರನ ಒಡೆಯೋ ಪರಿಸ್ಥಿತಿ ಬಂದಿದೆ ಅಂದರೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿದೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಸರ್? ಇಲ್ಲಿ ಯಾವ್ಯಾವ ಚಿತ್ರ ಹೇಗೆ ಹೇಗೆ ಹೋಯ್ತು? ಯಾಕೆಂದರೆ ಸದಾಶಿವನಗರಕ್ಕೆ ಹೋಗ್ಬೇಕಂದ್ರೆ ಜನ ಕರೀತಾ ಇದ್ದಿದ್ದೆ ಕಾವೇರಿ ಜಂಕ್ಷನ್ ದಾಟ್ಕೊಂಡು ಬಾ ಅಂತ ಹೇಳಿ.
ಹೌದೌದು.
ನಿಮ್ಮ ಚಿತ್ರಮಂದಿರ ಅಷ್ಟು ದೊಡ್ಡ ಇದಾಗಿತ್ತು, ಇವತ್ತಿಗೆ ಹೊಡಿತಾ ಇದ್ದೀರಾ, ಕಾರಣ ಏನು ಸರ್?
ಕಾರಣ, ಬಿಫೋರ್ ಲಾಕ್ಡೌನು ತುಂಬ ಚೆನ್ನಾಗೇ ನಡೀತಾ ಇತ್ತು, ಒಳ್ಳೆ ಕಲೆಕ್ಷನ್ನು ಇತ್ತು, ಇದು ಇತ್ತು. ಲಾಕ್ಡೌನ್ ಆಗಿದ ಮೇಲೆ ಕಲೆಕ್ಷನ್ನು ಕಂಪ್ಲೀಟ್ ಬಿದ್ದೋಯ್ತು. ಜನ OTTಗಳಿಗೆ ಅಡಿಕ್ಟ್ ಆದರು, ಥಿಯೇಟ್ರ್ಗಳಿಗೆ ಬರೋದನ್ನು ಬಿಟ್ಟೇ ಬಿಟ್ಬಿಟ್ರು ಜನ.
ಕೊನೆಯದಾಗಿ ಈ ಥಿಯೇಟ್ರ್ನಲ್ಲಿ ಕನ್ನಡ ಪಿಕ್ಚರ್ ಯಾವ್ದು ಹಾಕಿದ್ರಿ ಈಗ ಇತ್ತೀಚಿನ?
ಇದು ಬಂದು ಕಾಟೇರ.
ಕಾಟೇರ.
ಹಾಂ, ಕಾಟೇರ ಹಾಕಿದ್ವಿ. ಅದಾದಮೇಲೆ ಎಲ್ಲ ಪಿಕ್ಚರು ಹಾಕಿದ್ವಿ ಕನ್ನಡನೂ.
ಕನ್ನಡ ಹಾಕಿದ್ದೀರಾ, ಹಿಂದಿ ಹಾಕಿದ್ದೀರಾ, ಭಾಳಷ್ಟು ಚೆನ್ನಾಗಿ ಓಡ್ತಾ ಇದ್ದಂಥ ಒಂದು ಚಿತ್ರಮಂದಿರ ಇವತ್ತು ಹೊಡಿತಾ ಇದ್ದೀರಾ.
ಹಾಂ,
ನಿಜವಾಗ್ಲೂ ನನಗೆ ಇದನ್ನು ನೋಡಿದ್ಮೇಲೆ ಒಂಥರ ನನಗೆ ಸಂಕಟ ಆಗ್ತಾ ಇದೆ. ಆ್ಯಕ್ಚುಲಿ ನನಗಿಂತ 100 ಪಟ್ಟು ನಿಮಗೆ ಸಂಕಟ ಆಗ್ತಾ ಇರ್ತದೆ.
ಇಲ್ಲ, ನಮ್ಮ ಆಗ್ತಾದೆ. ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ ಈ ಥಿಯೇಟ್ರನ್ನ, ಇವಾಗ ಹೊಡಿಬೇಕು ಅಂದರೆ ಕಣ್ಣಲ್ಲಿ ನೀರು ಬರುತ್ತೆ.
ಸರ್, ಮುಂದೆ ಏನು ಮಾಡಬೇಕು ಅಂತಿದ್ದೀರಾ ಇದು?
ಮುಂದೆ ಇದು ಬಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಬೇಕು ಅಂತ ಇದು ಮಾಡಿದ್ವಿ. ಯಾಕಂದರೆ ಇಷ್ಟು ದೊಡ್ಡ ಜಾಗನ ಇಟ್ಕೊಂಡು, ಖಾಲಿ ಇಟ್ಕೊಂಡು, ಇವರಿಗೆ ಸಂಬಳ ಕೊಟ್ಕೊಂಡು ಇದು ಕಟ್ಕೊಂಡು ಇರೋಕ್ಕಾಗಲ್ಲ.
ತಿಂಗಳಾದ್ರೆ 4ರಿಂದ 5 ಲಕ್ಷ ರೂಪಾಯಿ ಪವರ್ ಬಿಲ್ಲೇ ಬರ್ತಾ ಇತ್ತು ಅನ್ಸುತ್ತೆ.
ಇಲ್ಲ, ಹಾಂ, ಹೌದೌದು, ಎಲೆಕ್ಟ್ರಿಸಿಟಿ.
ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ ಇತ್ತು ಸರ್. ಇದು ಭಾಳ ಸುಂದರವಾದ ಎಲಿವೇಶನ್ ಕಟ್ಟಿದ್ರಿ ಆ್ಯಕ್ಚುಲಿ ನಿಮ್ಮ ಚಿತ್ರಮಂದಿರ.
ಹ್ಞೂ, ಹೌದೌದೌದು.
ನಮ್ಗೇನಾಗಿತ್ತು, ಸಾಮಾನ್ಯವಾಗಿ ಒಂದು ಚಿತ್ರಮಂದಿರ ಬೇಕು ಅಂದ ತಕ್ಷಣ ಫಸ್ಟ್ ಗ್ಯಾಪ್ಕ ಬರ್ತಾ ಇದ್ದಿದ್ದೆ ಕಾವೇರಿ ಚಿತ್ರಮಂದಿರ.
ಹ್ಞೂ,
ಕಾರಣ ಏನಂದರೆ, ನೀವಿಲ್ಲೇನು ಮೆಟ್ಲು ಮತ್ತು ಈ ಒಂದು ಸ್ಲೋಪ್ ಮಾಡಿದ್ರಲ್ಲ ಸರ್, ಚಿತ್ರೀಕರಣಕ್ಕೆ ನಮಗೆ ಭಾಳ ಅನುಕೂಲ ಆಗ್ತಿತ್ತು ಆ ಕಾಲದಲ್ಲಿ.
ಹಾಂ ಹಾಂ ಹಾಂ, ಹೌದೌದೌದು.
ಸೊ ಸೂಪರ್ ಎಲಿವೇಶನ್ ಇದ್ದಂಥ ಚಿತ್ರಮಂದಿರ ಇವತ್ತು ಈ ಪರಿಸ್ಥಿತಿ ಬಂದಿದೆ ಅಂದರೆ ನಮಗೆ ನಿಜವಾಗ್ಲೂ ತುಂಬ ಬೇಸರದ ಸಂಗತಿ ಸರ್ ಇದು.
ಹಾಂ, ಹ್ಞೂ ಹ್ಞೂ ಹ್ಞೂ.
ಸರ್, ಇದರಲ್ಲಿ ತುಂಬ ಸೂಪರ್ ಹಿಟ್ ಪಿಕ್ಚರ್ ಅಂದರೆ ಇಲ್ಲಿ ಒಂದು 100 ಡೇಸು ಸಿಲ್ವರ್ ಜೂಬ್ಲಿ ಹೋಗಿರ್ತಕ್ಕಂಥ ಪಿಕ್ಚರ್ಗಳು ಯಾವ್ದಾರು ಇದಾವ ಸರ್?
ಹಾಂ, ಇದೆ ಸರ್. ಇದು ಶಂಕರಾಭರಣ ಬಂದು 30 ವಾರ ಓಡಿದೆ.
ಇಲ್ಲಿ 30 ವೀಕ್ಸು.
ಹಾಂ, 30 ವೀಕ್ಸು.
ಓಕೆ.
ಆಮೇಲೆ ಪ್ರೇಮದ ಕಾಣಿಕೆ ಒಂದು 12 ವಾರ ಓಡಿದೆ.
ಹಾಂ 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 ಹಾಂ.
ಆಮೇಲೆ ರವಿಚಂದ್ರ, ಆಮೇಲೆ ವಸಂತ ಗೀತ.
ನೋಡಿ ಸ್ನೇಹಿತರೆ, ಈ ಎಲಿವೇಶನ್ ಜೊತೆಗೆ ಇಲ್ಲಿ ಬಂದರೆ ಒಂದು ಫೌಂಟನ್ಗಳಿದ್ವು, ಅಂದರೆ ಇಲ್ಲಿ ಸ್ವಲ್ಪ ಮೀನು ಎಲ್ಲ ಸಾಕಿದ್ರು.
ಹಾಂ,
ಮಕ್ಕಳನ್ನೆಲ್ಲ ಕರ್ಕೊಂಡು ಬಂತು ಅಂದರೆ ಜನ ಸ್ವಲ್ಪ ಶುರುವಾಗಕ್ಕೂ ಮುಂಚೆ ಅದನ್ನೆಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡಲಿ ಅನ್ನೋ ಥರದಲ್ಲಿ, ಬಟ್ ಡೆಕೋರೇಟಿವ್ ಥಿಯೇಟರ್ ಅಂತ ಏನು ಕರಿತೀವಲ್ಲ ಆ ರೀತಿ ಇತ್ತಿದು ಸರ್. ಆಮೇಲೆ ಬೇರೆ ಯಾವ ಪಿಕ್ಚರ್ಗಳು ಚೆನ್ನಾಗಿ?
ಬೇರೆ ಆಮೇಲೆ 95ನಲ್ಲಿ ನಾವು ಇದು ಬಂದು ರಿನೋವೇಷನ್ ಮಾಡಿ ಇನ್ನೊಂದ್ಸಲಿ ಅವಾಗ ಇನಾಗ್ರೇಷನ್ಗೆ ಅಣ್ಣವ್ರನ್ನ ಕರೆದಿದ್ವಿ.
ಹಾಂ, ಓಕೆ. ಅವಾಗ ಮೋನೋಯಿಂದ ನೀವು DTSಗೆ ಬರಬೇಕಾದ್ರೇನಾ ಸರ್?
ಹಾಂ, ಹೌದೌದೌದು.
ಓಕೆ ಓಕೆ, ಹಾಂ ಹಾಂ
ಅವಾಗ ಅಣ್ಣವರೇ ಬಂದು ಇನಾಗ್ರೇಷನ್ ಮಾಡಿದ್ರು.
ಹಾಂ,
ಇನಾಗ್ರೇಷನ್ ಮಾಡಿ ಆವಾಗ 3 ದಿನ ಓಮ್ ಪಿಕ್ಚರ್ ಹಾಕಿದ್ವಿ.
ಓಮು, ಹಾಂ ಹಾಂ ಹಾಂ
ಹಾಂ, ಅದಾದಮೇಲೆ ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ಅದೊಂದು 17 ವಾರ, 17ರಿಂದ ಇಲ್ಲ 22 ವಾರ ಓಡ್ತದು.
ಹಾಂ, ಓಕೆ, ಹಾಂ ಹಾಂ ಹಾಂ
ಅದಾದಮೇಲೆ ಇಂಡಿಯನ್ ಕಮಲ್ ಹಾಸನ್ದು ಅದು 100 ಡೇಸ್ ಓಡ್ತು.
ಹಾಂ. ಅಲ್ಲ, ಇಲ್ಲಿ ನನಗೆ ಗೊತ್ತಿದ್ದಂಗೆ ನಿಮ್ಮ ಥಿಯೇಟ್ರ್ನಲ್ಲಿ ಯಾವುದೇ ಒಂದು ಸಿನಿಮಾ ಹಾಕಿದ್ರು ನಮಗೆ ಒಂದು 4 ವಾರಕ್ಕಂತೂ ಏನು ಕಮ್ಮಿ ಇರಲಿಲ್ಲ ಸರ್.
ಹ್ಞೂ, ಹಾಂ, 4 ವಾರ.
ಮಿನಿಮಮ್ 4 ವೀಕ್ಸ್ ನಮಗೆ ಪಿಕ್ಚರ್ಗಳು ಹೋಗ್ತಾ ಇತ್ತು ಸರ್.
ಹಾಂ, ಹೌದೌದು.
ಇಲ್ಲಿ ಬಾಲ್ಕನಿನಲ್ಲಿ ಎಷ್ಟು ಸೀಟ್ಸ್ ಇತ್ತು ಸರ್ ಅವತ್ತಿನ ದಿವಸ?
ಹಾಂ, 481.
481 ಬಾಲ್ಕನಿನಲ್ಲಿ.
ಹಾಂ, ಬಾಲ್ಕನಿನಲ್ಲಿ.
ಕೆಳಗಡೆ
ಕೆಳಗಡೆ ಮಿನಿ ಬಾಲ್ಕನಿನಲ್ಲಿ 118.
481, ಒಂದು 118 ಅಂದರೆ ಹೆಚ್ಚು ಕಡಿಮೆ ಬಾಲ್ಕನಿ ಮಿನಿ ಬಾಲ್ಕನಿನೇ ಒಂದು 600 ಸೀಟ್ ಆಗೋಯ್ತಲ್ಲ ಸರ್.
ಹ್ಞೂ,
ಆ ರೆಗ್ಯುಲರ್ ಕ್ಲಾಸಸ್ಸು
ಅಲ್ಲಿ ಅದು 800 ಚಿಲ್ಲರೆ ಏನಾಯಿತು.
800, ಅಲ್ಲಿಗೆ ಹೆಚ್ಚು ಕಡಿಮೆ
ಹ್ಞೂ, ಗಾಂಧಿ ಕ್ಲಾಸು ಇದು ಎರಡು ಸೇರಿ 1384 ಸೀಟು.
1384 ಸೀಟು. ಒಂದು ಶೋ ಹೌಸ್ಫುಲ್ ಆಯಿತು ಅಂದರೆ ಜನ ಕೂತ್ಕೊಂಡು ನೋಡುವಂಥದ್ದು ಒಂದು ಸ್ಥಳ ಇದು.
ಹೌದೌದು.
ಇವತ್ತಿನ ದಿವಸ ಏನಾಗಿದೆ, ಈ ಮಲ್ಟಿಪ್ಲೆಕ್ಸು ಮಾಲ್ ಕಾನ್ಸೆಪ್ಟ್ಸ್ ಎಲ್ಲ ಬಂದಾಗ ಒಂದು 180ರಿಂದ 200 ಸೀಟಿಗೆ ಲಿಮಿಟ್ ಆಗೋಗಿದೆ.
ಹ್ಞೂ, ಹೌದೌದೌದು ಹೌದೌದು.
ಹಾಂ, 180ರಿಂದ 300 ಅಂದರೆ ನಾವು 1,500 ಜನ ಕೂತ್ಕೊಂಡು ಸಿನಿಮಾ ನೋಡ್ತಾ ಇದ್ದಂಥ ಕಾಲ ಇವತ್ತಿಗೆ 8ರಿಂದ 10 ಜನ ಶೋಗೆ ಬರ್ತಾರೆ ಅಂದರೆ ನಾವು ಎಲ್ಲಿಗೆ ಬಂದು ನಿಂತಿದ್ದೀವಿ?
ಹಾಂ,
ಚಿತ್ರರಂಗ ಯಾವ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಒಬ್ಬ ವ್ಯಕ್ತಿ ಒಂದು ಪ್ರೊಡಕ್ಷನ್ ಹೌಸ್ ಮಾಡಬೇಕು ಅಂದರೆ ಒಂದು ಟೈಮ್ನಲ್ಲಿ ನಮಗೆ, ಅಂದರೆ ನಾನು ಚಿತ್ರರಂಗದಲ್ಲಿ ನಾನು ಸಿನಿಮಾ ಪ್ರೊಡಕ್ಷನ್ ಮಾಡೋ ಟೈಮ್ನಲ್ಲಿ ಒಂದು 15ರಿಂದ 20 ಲಕ್ಷ, 22 ಲಕ್ಷ, 30 ಲಕ್ಷ, ಆಮೇಲೆ ಈ ಬರ್ತಾ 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 ಏನಾಯಿತು, ಕೋಟಿಗಳಿಗೆ ಹೋಗಿ ನಿಂತ್ವಿ ನಾವು.
ಹೌದೌದು.
ಹಾಂ, ಇವತ್ತಿನ ದಿವಸ ಮಾತಾಡಿದ್ರೆ ಮಿನಿಮಮ್ ಅಂದರೆ 40 crores, 50 crores ಅನ್ನೋ ಪರಿಸ್ಥಿತಿ ಕನ್ನಡ ಚಿತ್ರರಂಗಕ್ಕೆ ಬಂದಿದೆ.
ಹಾಂ,
ಅಂದರೆ ಇನ್ನು ಅದರ್ then Kannada ಎಲ್ಲರೂ ಮಾತಾಡೋದು ಲೆಕ್ಕ ಹಾಕೊಂಡ್ರೆ 400 ಕೋಟಿ 500 ಕೋಟಿ ಮಾತಾಡ್ತಾ ಇದ್ದಾರೆ ಇವತ್ತಿನ ದಿವಸ.
ಹೌದೌದು.
ಬಟ್ ಇಷ್ಟು ಎಕ್ಸ್ಪೆನ್ಸ್ ಮಾಡಿ ಸಿನಿಮಾಗಳು ಬಂದ್ರೂ ಥಿಯೇಟ್ರ್ ಒಳಗೆ ಜನ ಬರ್ತಿಲ್ಲ ಅಂದರೆ ನಾವು ಹೆಂಗೆ ಪ್ರೊಡಕ್ಷನ್ ಮಾಡಬೇಕು ಅನ್ನೋದು ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ ಸರ್.
ಇಲ್ಲ, ಕಂಟೆಂಟ್ ಚೆನ್ನಾಗಿದ್ದು ಒಬ್ಬೊಬ್ಬ ಹೀರೋ ವರ್ಷಕ್ಕೆ 3-4 ಪಿಕ್ಚರ್ ಮಾಡಿದ್ರೆ ನೋಡಿ ಅವಾಗ ಫೀಡಿಂಗು ಚೆನ್ನಾಗಿರುತ್ತೆ, ಯಾರೂ ಥಿಯೇಟ್ರುಗಳು ಮುಚ್ಚೋಕ್ಕೂ ಹೋಗಲ್ಲ.
ಹ್ಞೂ, ಹೌದು. ಒಂದು ಕಾಲದಲ್ಲಿ ಏನಾಗ್ತಿತ್ತು, ರಾಜ್ಕುಮಾರ್ ಅವರು ಒಂದು 4 ಚಿತ್ರ ಮಾಡೋರು, 3 ತಿಂಗಳಿಗೆ ಒಂದು ಸಿನಿಮಾ ಅವ್ರದ್ದು ಬರ್ತಾಯಿತ್ತು.
ಹಾಂ ಹಾಂ, ಬರ್ತಾಯಿತ್ತು.
ವಿಷ್ಣುವರ್ಧನ್ ಸರ್ದು ಅವ್ರದ್ದು ಒಂದು 5-6 ಪಿಕ್ಚರ್ ಬರೋದು, ಅಂಬರೀಷ್ ಅವ್ರದ್ದು 7-8 ಪಿಕ್ಚರ್ ಬರ್ತಾಯಿತ್ತು, ಪ್ರಭಾಕರ್ ಅವ್ರದ್ದು ಒಂದು 8-10 ಪಿಕ್ಚರ್ ಬರ್ತಾಯಿತ್ತು.
ಹ್ಞೂ,
ಅದು ಬಿಟ್ಟು ಇನ್ನೊಂದು ಲೈನಪ್ ಹೀರೋಗಳದ್ದು ಒಂದು 5-5 ಪಿಕ್ಚರ್ 6-6 ಪಿಕ್ಚರ್ ಬರ್ತಾಯಿತ್ತು.
ಪಿಕ್ಚರ್ ಬರ್ತಾಯಿತ್ತು.
ಈ ಮಧ್ಯದಲ್ಲಿ ಹೊಸಬ್ರದ್ದು ಸೇರಿ ಬರ್ತಾಯಿತ್ತು.
ಒಂದು ನಾನು ಅಂದ್ಕೊಂಡಿರೋ ನನ್ನ ಅನಲೈಸ್ ಪ್ರಕಾರ ಒಂದು 120ರಿಂದ 150 ಸಿನಿಮಾ ಬರ್ತಾ ಇದ್ದದ ಕಾಲದಲ್ಲಿ ಚಿತ್ರರಂಗ ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತು.
ಇವತ್ತಿಗೇನಾಗಿದೆ, 300ರಿಂದ 400 ಸಿನಿಮಾ ಚೆನ್ನಾಗಿತ್ತು.
ಅವಾಗ ಫೀಡಿಂಗ್ ಚೆನ್ನಾಗಿತ್ತು. ಹಾಂ, ಫೀಡಿಂಗ್ ಚೆನ್ನಾಗಿತ್ತು.
ಆಮೇಲೆ ನಮಗೇನಾಗಿತ್ತು, ಬೆಂಗಳೂರು ಸಿಟಿ ಒಂದು 8 ಥಿಯೇಟ್ರು, ಇನ್ನು ಬೇರೆ ಕಡೆ ಎಲ್ಲ ಒಂದೊಂದು ಥಿಯೇಟ್ರ್ ಹಾಕ್ಕೊಂಡು ಬಂದರೆ ಒಂದು 25 ಪ್ರಿಂಟಲ್ಲಿ ನಾವು ಕೆಲಸ ಮುಗಿಸ್ತಿದ್ವಿ.
ಹ್ಞೂ ಹಾಂ ಹ್ಞೂ
ಇವಾಗ ಡಿಜಿಟಲ್ ಪ್ರೋಸೆಸ್ ಬಂದ ಮೇಲೆ ಸಾವಿರಾರು ಸ್ಕ್ರೀನಲ್ಲೂ ಒಂದೇ ದಿವಸ ರಿಲೀಸ್ ಮಾಡ್ಬೋದು,
ಅಲ್ಲ, ಇವಾಗ ಒಂದು ಇದನ್ನ ಬೆಂಗಳೂರಿನಲ್ಲಿರೋ ಎಲ್ಲ ಥಿಯೇಟ್ರುಗಳಿಗೂ ಕೊಟ್ಬಿಡ್ತಾರೆ.
ಒಂದೇ ದಿವಸನೇ ರಿಲೀಸ್ ಮಾಡ್ಕೋಬೋದು ನಾವು. ಹೌದು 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 ಸರ್,
ಮಾರ್ನಿಂಗ್ ಶೋ ಮ್ಯಾಟ್ನಿ ಮುಗಿದ ಮೇಲೆ ಫಸ್ಟ್ ಶೋ ಇಂದ ಖಾಲಿ ಹೊಡೆಯುತ್ತೆ.
ಖಾಲಿ ಹೊಡಿತಾ ಇದೆ.
ಇವಾಗ ನೋಡೋರೆಲ್ಲ ಬರೀ ಮಾರ್ನಿಂಗ್ ಶೋ ಮ್ಯಾಟ್ನಿನಲ್ಲಿ ನೋಡ್ಬಿಟ್ಟು ಇದಾಗ್ಬಿಡ್ತಾರೆ.
ಇಲ್ಲ ಸರ್, ಏನಾಗಿದೆ ಇವಾಗ ಫ್ರೆಶ್ ಪಿಕ್ಚರ್ಸ್ ಕಲೆಕ್ಷನ್ಸ್ ನೋಡ್ತಾ ಇದ್ದೀನಲ್ವ, ಮಾರ್ನಿಂಗ್ ಶೋಗೆನೆ ವಾಂಟ್ ಆಫ್ ಆಡಿಯನ್ಸು ಎಷ್ಟೋ ಪಿಕ್ಚರ್ಗಳಿಗಿದೆ, ಅವರು ಥಿಯೇಟ್ರ್ ಕ್ಲೋಸ್ ಮಾಡಿಕೊಂಡು ಸುಮ್ಮನೆ ಬಾಗ್ಲಾಕೊಂಡಿರೋ ಇದು ಇದೆ.
ಹಾಂ, ಹೌದೌದು ಹೌದೌದು,
ಇತ್ತೀಚಿನ ದಿನಗಳಲ್ಲಿ ಆ ವೀರೇಶ ಚಿತ್ರಮಂದಿರದಲ್ಲಿ ತುಂಬ ಒಳ್ಳೆ ಕಲೆಕ್ಷನ್ಸ್ ಬರ್ತಾ ಇದ್ದಂಥ ಥಿಯೇಟ್ರು ಮೊನ್ನೆ ಒಂದು 2 ದಿವಸ ಮಾರ್ನಿಂಗ್ ಶೋ ಮ್ಯಾಟ್ನಿ 2 ಶೋ ಕ್ಲೋಸ್ ಮಾಡಿದ್ದಾರೆ.
ಕ್ಲೋಸ್ ಮಾಡಿದ್ದಾರೆ. ಹ್ಞೂ ಇಲ್ಲ, ಅದೆಲ್ಲ ಥಿಯೇಟ್ರ್ ಎಲ್ಲ ಸಿಂಗಲ್ ಸ್ಕ್ರೀನಲ್ಲೂ ಇದೆ ಸರ್.
ಅದು ತುಂಬ ಹ್ಞೂ
ಇವಾಗ ಯಾವುದೇ ಒಂದು ದೊಡ್ಡ ಪಿಕ್ಚರ್ ಇವಾಗ ರಿಲೀಸ್ ಆದರೆ ಶುಕ್ರವಾರ, ಶನಿವಾರ, ಭಾನುವಾರ ಅಷ್ಟೇ ಕಲೆಕ್ಷನ್.
ಹ್ಞೂ
ಸೋಮವಾರದಿಂದ ಕಲೆಕ್ಷನ್ ಡ್ರಾಪ್ ಆಗುತ್ತೆ.
ಅಲ್ಲ ಸರ್, ಈಗ ಶುಕ್ರವಾರ ಶನಿವಾರನೂ ಬರ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಕೂಗಾಗೋಗ್ಬಿಟ್ಟಿದೆ ನಮ್ಗಳಿಗೆ ಈಗ.
ಹಾಂ, ಅದಾಗಿದೆ. ಅದು ಇನ್ನೊಂದು ಮೈನಸ್ ಅಂದರೆ ಇರೋ ಎಲ್ಲ ಥಿಯೇಟ್ರಿಗೂ ಕೊಟ್ಬಿಡ್ತಾರೆ.
ಹಾಂ
ಇವಾಗೇನು ಜನ ಅಲ್ಲಲ್ಲೇ ಅಲ್ಲಲ್ಲೇ ಡಿವೈಡ್ ಆಗಿಬಿಡ್ತಾರೆ.
ಸರ್, ಈಗ ಟ್ರಾನ್ಸ್ಪೋರ್ಟೇಷನು ಹಾಗೆ ಪ್ರಾಬ್ಲಮ್ ಆಗಿದೆಯಲ್ಲ ಸರ್.
ಹೌದೌದು, ಟ್ರಾನ್ಸ್ಪೋರ್ಟೇಷನ್ ಈ ಟ್ರಾಫಿಕಲ್ಲೂ ಬರೋಕ್ಕಾಗಲ್ಲ.
ಈಗ ನಾವು 4 ಪ್ರಿಂಟ್ ಇಟ್ಕೊಂಡು ಮಿನಿಮಮ್ 9 ಥಿಯೇಟ್ರು ಮೇಂಟೈನ್ ಮಾಡ್ತಾಯಿದ್ವಿ.
9 ಏನು ಸರ್, 4 ಕ್ವಿಂಟಲ್ 12 13 ಥಿಯೇಟ್ರ್ ಆಗ್ತಾಯಿದ್ದು.
ಶೋ ಟೈಮಿಂಗ್ಸು ಡಿಫ್ರೆನ್ಸ್ ಇಟ್ಕೊಂಡು ಮಾಡ್ಕೊಂಡು ಅದೇ ರೀಲ್ಗಳನ್ನ ಶಿಫ್ಟ್ ಮಾಡ್ಕೊಂಡು ಮಾಡಿದ ಕಾಲಗಳೆಲ್ಲ ಇದ್ವು.
ಹಾಂ ಹಾಂ ಹಾಂ
ಬಟ್ ತುಂಬ ಹೊಟ್ಟೆ ಉರಿತಾ ಇದೆ ನನಗೆ ಈ ಥರ ಎಲ್ಲ ನೋಡಿದಾಗ. ಯಾಕಂದರೆ ನಾನು ಹುಟ್ಟದಾಗ್ಲಿಂದ ಸಣ್ಣ ಹುಡುಗನಿಂದ ಚಿತ್ರರಂಗ ನೋಡ್ಕೊಂಡು ಬೆಳೆದಿರೋನು. ನೀವು 50 ವರ್ಷದಿಂದ ಈ ಥಿಯೇಟ್ರ್ ನೋಡ್ಕೊಂಡು ಬೆಳೆದಿರೋ ಅಂದರೆ ನಿಮಗೂ ಅದ್ರದ್ದು ಸಂಕಟ ಏನು ಅನ್ನೋದು ಭಾಳ ಕಷ್ಟ ಆಗುತ್ತೆ ಸರ್.
ಹಾಂ.
ಈ ಥಿಯೇಟ್ರಲ್ಲಿ ಯಾವ್ಯಾವ ಪಿಕ್ಚರ್ ಶೂಟಿಂಗ್ ಆಗಿತ್ತು ಸರ್?
ಅವಾಗ ನಾವು ಚಿಕ್ಕವ್ರು ಇರಬೇಕಾದ್ರೆ ಬೆಸುಗೆ ಒಂದು, ಆಮೇಲೆ ಕಿಟ್ಟು ಪುಟ್ಟು, ಆಮೇಲೆ ಸುಮಾರು ಆಗಿದೆ.
ಹ್ಞೂ ಓಕೆ. ಹಾಂ,
ಬಟ್ ನನಗೆ ಗೊತ್ತಿರೋದು ಅವೆರಡೇ.
ಅಲ್ಲ, ಟೈಗರು ಒಂದು ನಾನು ನೋಡಿದ್ದೆ ಸಿನಿಮಾ.
ಟೈಗರ್ ಇದು ಯಾವ್ದಾನ ಇವಾಗ ಟಿವಿನಲ್ಲಿ ಪಿಕ್ಚರ್ ಬಂದಾಗ ನೋಡಿದಾಗ ಓ ಇದು ನಮ್ಮ ಥಿಯೇಟ್ರು ಶೂಟಿಂಗ್ ಅಂತ ಸುಮಾರು ಆಗಿದೆ.
ಹಾಂ,
ಅದಾದಮೇಲೆ ಅಪ್ಪು ಪಿಕ್ಚರು ಇದಾಗಿದೆ, ಸುಮಾರಾಗಿದೆ ಅಪ್ಪು ಅವ್ರದ್ದು.
ಅಪ್ಪು ಅವ್ರದ್ದು ಆ್ಯಕ್ಟ್ ಮಾಡಿರೋದು.
ಹಾಂ ಹಾಂ, ಇದು ಒಂದು ಮಿನಿ ಬಾಲ್ಕನಿ.
ಹ್ಞೂ ಸರ್, ಇದು ಮಿನಿ ಬಾಲ್ಕನಿನಾ ಸರ್? ಇಲ್ಲಿ ನೀವು ಹೇಳಿದ್ದು ಹೆಚ್ಚು ಕಡಿಮೆ ಒಂದು ಈ 3 ರೋಲಲ್ಲಿ 180 ಸೀಟ್ಸ್ ಇತ್ತು ಅಂತ.
ಹಾಂ, 118.
That means ಒಂದು ರೋಲಲ್ಲಿ 50 ಸೀಟು, 50 50, ಅಲ್ಲೊಂದು 18.
ಹ್ಞೂ ಹ್ಞೂ
ಸರ್, ಇಲ್ಲಿ ನಾನು ಕೇಳ್ಪಟ್ಟಾಗೆ ಅಮಿತಾಬ್ ಬಚ್ಚನ್ ಅವ್ರು ಬಂದಿದ್ರು ಅಂತ ಕೇಳ್ಪಟ್ಟಿದ್ದೆ ಸರ್.
ಹೌದೌದು. ಹಾಂ, ದಿವಾರ್ ಪಿಕ್ಚರ್ಗೆ ಅಮಿತಾಬ್ ಬಚ್ಚನ್ ಬಂದಿದ್ದರು.
ಹಾಂ ಹಾಂ,
ಹಾಂ, ಆಮೇಲೆ ಇವರು ಅದು ಯಶ್ ಚೋಪ್ರಾ ಬಂದಿದ್ದರು.
ಯಶ್ ಚೋಪ್ರಾ ಅವ್ರು ಬಂದಿದ್ರಾ ಬಾಂಬೆಯಿಂದ?
ಹಾಂ, ಯಶ್ ಚೋಪ್ರಾ ಬಾಂಬೆಯಿಂದ.
ಹಾಂ ಹ್ಞೂ ಓಕೆ.
ಆಮೇಲೆ ರಜನಿಕಾಂತ್ ಅವ್ರು ಬಂದಿದ್ದರು. ಆಮೇಲೆ 95ಗೆ ಅಣ್ಣವರು ರಿನೋವೇಟ್ ಮಾಡಾದಮೇಲೆ ಕನ್ನಡ ಇಂಡಸ್ಟ್ರಿ ಎಲ್ಲ ಆರ್ಟಿಸ್ಟ್ಗಳು ಬಂದಿದ್ದಾರೆ.
ಹ್ಞೂ
ವಿಷ್ಣುವರ್ಧನ್ ಬಂದಿದ್ದಾರೆ.
ಹ್ಞೂ ಓಕೆ.
ನಮ್ಮದೊಂದು ಬಾಕ್ಸ್ ಇತ್ತು, ಆ ಬಾಕ್ಸಲ್ಲಿ ಬಂದು ಕುತ್ಕೊಳ್ಳೋರು ಅವರು.
ಹಾಂ,
ಆಮೇಲೆ ಇದು ಬಂದು ರವಿಚಂದ್ರಂದು ಎಲ್ಲ ಪಿಕ್ಚರು ಪ್ರೀಮಿಯರ್ ಇಲ್ಲಿ ಹಾಕ್ತಿದ್ರು.
ನಾನು ಇನ್ನೊಂದು ಪ್ರೀಮಿಯರ್ ನೋಡಿದ್ದಿಲ್ಲ, ಜೀವನದಿ ವಿಷ್ಣುವರ್ಧನ್ ಸರ್ ಆ್ಯಕ್ಟ್ ಮಾಡಿದ್ದು, ಧನರಾಜ್ ಪ್ರೊಡಕ್ಷನ್ನು, ಜೀವನದಿ ಪಿಕ್ಚರು.
ಹಾಂ, ಇದು ಹಾಂ
ಜೀವನದಿ ಪಿಕ್ಚರ್ ನಾನು ಇಲ್ಲೇ ನೋಡಿದ್ದೆ ಅವಾಗ ಬಂದು.
ಜೀವನದಿ ಪಿಕ್ಚರು. ಹಾಂ, ಇಲ್ಲ, ಪ್ರೀಮಿಯರ್ ಶೋ ಎಲ್ಲ ನಮ್ಮ ಥಿಯೇಟ್ರ್ನಲ್ಲೇ ಜಾಸ್ತಿ ಆಗ್ತಾ ಇದ್ದಿದ್ದು.
ಹ್ಞೂ ಅದಕ್ಕೆ ತಾವು ಕೋಆಪ್ರೇಟ್ ಮಾಡ್ತಾ ಇದ್ರಿ, ಕೊಡ್ತಾ ಇದ್ರಿ ನಿರ್ಮಾಪಕರಿಗೆ ಒಂದು ಸಪೋರ್ಟಿವ್.
ಹಾಂ, ಅದೇ ಎಕ್ಸ್ಪೆಷಲಿ ರವಿಚಂದ್ರನ್ ಅಂದರೆ ಅವ್ರಿಗೆ ನಮ್ಮ ಥಿಯೇಟ್ರ್ ಭಾರಿ ಫೇವ್ರೇಟ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವುದೇ ಪಿಕ್ಚರ್ ಅವ್ರದ್ದು ಇದು ಬಂದು ಓನ್ ಬ್ಯಾನರ್ ತೆಗೆದ್ರೆ ಫಸ್ಟ್ ನಮ್ಮ ಥಿಯೇಟ್ರ್ನಲ್ಲಿ ಹಾಕ್ಬಿಟ್ಟೆ ಅವ್ರು ಬೇರೆ ಕಡೆ ಇದು ಮಾಡ್ತಾ ಇದ್ದಿದ್ದವರು.
ಸರ್, ಇನ್ನೊಂದು ಹೆಸರಿತ್ತು ಸರ್ ನಿಮ್ಮ ಥಿಯೇಟ್ರ್ನಲ್ಲಿ, ಏನಂದರೆ ಹ್ಞೂ
ಸಿಪಾಯಿ ಹಾಕಿದ್ರು, ಆವಾಗ ಇವರು ಬಂದಿದ್ರು ಚಿರಂಜೀವಿ ಪ್ರೀಮಿಯರ್ ಶೋ.
ಹ್ಞೂ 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 ಸ್ಕ್ರೀನು ತುಂಬ ದೊಡ್ಡದಾಗಿತ್ತು ಮತ್ತು ಸೌಂಡು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಾವೇರಿ ಥಿಯೇಟ್ರಲ್ಲಿ.
ಹಾಂ,
ಇದು ಬಿಟ್ಟರೆ ಇನ್ನು ಊರ್ವಶಿ ಥಿಯೇಟ್ರ್ ಬಗ್ಗೆ ಮಾತಾಡ್ತಾ ಇದ್ರು.
ನಮ್ಮದು ಸ್ಕ್ರೀನ್ ಬಂದು 70-30 ಈ ಥರ 70 length 30 ಇತ್ತು.
70 length, 70 width 30.
ಕರ್ನಾಟಕದಲ್ಲಿ ಇಷ್ಟೇ ಅದು ದೊಡ್ಡ ಸ್ಕ್ರೀನ್ ನಮ್ಮದು ಒಂದೇ ಇದ್ದಿದ್ದು, ಇಷ್ಟು ಇಷ್ಟು ಇದು ಇದ್ದಿದ್ದು.
ಹಾಂ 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 ಅಂದರೆ ಸಿನಿಮಾ ಸ್ಕೋಪ್ಗೆ ತುಂಬ ದೊಡ್ಡ ವಿಡ್ತ್ ಸ್ಕ್ರೀನ್.
ಹಾಂ
ಯೂಶಲಿ ಎಷ್ಟು ಇಡ್ತಾರೆ ಸರ್? 65-30 ಅಂತ ಅನಿಸುತ್ತೆ.
ಹಾಂ, 60-30 ಇಲ್ಲ 60-20 ಹಿಂಗಿಡ್ತಾರೆ.
ಹಾಂ ಹ್ಞೂ
ನಮ್ಮದು 70-30.
ಹ್ಞೂ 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 ಹ್ಞೂ
ಮೊನ್ನೆ 50 ವರ್ಷ ಮಾಡಿದ್ರಿ.
ಹಾಂ, ಮೊನ್ನೆ ಇದು ಬಂದು ಜನವರಿ 18ಕ್ಕೆ 50 ಇಯರ್ಸ್ ಇದು ಮಾಡಿದೆ, ಸೆಲೆಬ್ರೇಷನ್ ಮಾಡಿದೆ.
ಸೆಲೆಬ್ರೇಷನ್ ಮಾಡಿ ಆಮೇಲೆ ಥಿಯೇಟ್ರನ್ನ ಕ್ಲೋಸ್ ಮಾಡಿದ್ರಾ?
ಆಮೇಲೆ ಹಾಂ
ಹಾಂ
ಹಾಂ ಥಿಯೇಟ್ರ್ ಮಾಡಿ ಅದೇ ಒಂದು ಮೊದಲೇ ಇತ್ತು ನಮಗೆ, 95ಗಿನ ಮೊದಲೇ ಇತ್ತು ನಮಗೆ ಇದನ್ನು ಡೆಮಾಲಿಷ್ ಮಾಡಬೇಕು ಅಂತ.
ಹಾಂ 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 ಹಾಂ
ನಾನು ನಮ್ಮ ತಂದೆ ಹತ್ರ ಇಲ್ಲ ಬೇಡ ನಾನು ನಡೆಸ್ತೀನಿ ಅಂತೇಳಿ ಇದು ಮಾಡಿದ್ರು.
ಹಾಂ
ಕೊನೆಗೆ ನಾನು ರಿನೋವೇಷನ್ ಎಲ್ಲ ಮಾಡಿ ಆಗಿ ಇವರು ಬಂದು ಅಣ್ಣವ್ರ ಕೈನಲ್ಲಿ ಇನಾಗ್ರೇಷನ್ ಮಾಡಿಸಿದ ಮೇಲೆ ಅಪ್ ಟು ಲಾಕ್ಡೌನ್ ಆಗೋವರೆಗೂ ಚೆನ್ನಾಗಿ ನಡೀತು.
ಹ್ಞೂ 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 ಹ್ಞೂ
ಯಾವ ಇದು ಇಲ್ಲ, ನಾವು ಕೂತ್ಕೊಂಡಿದ್ದ ಜಾಗಕ್ಕೆ ತಗೊಬಂದು ಪಿಕ್ಚರ್ಗಳು ಹಾಕೋರು.
ಹೌದು ಹೌದು ಹೌದು.
ಹಾಂ, ನಾವೆಲ್ಲಿ ಗಾಂಧಿನಗರಕ್ಕೆ ಹೋಗ್ತಿರ್ಲಿಲ್ಲ,
ಹ್ಞೂ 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 ಸೊ ನಿಮಗೆ ಈಗ ಇನ್ನು ಮುಂದಕ್ಕೆ ಗಾಂಧಿನಗರದ ನೆಂಟಸ್ತನ ಕಳ್ಕೊಳ್ತಾ ಇದ್ದೀರಾ.
ಕಳ್ಕೊಂತ ಇದ್ದೀವಿ. ನೋಡೋಣ ಇನ್ನು ಇವಾಗ ಇದ್ರೊಳಗೆ ಏನಾದರೂ ಒಂದು ಮಾಡೋ ಐಡಿಯಾ ನೋಡೋಣ. ಇನ್ನು
ಅಟ್ಲೀಸ್ಟ್ ಸ್ಮಾಲ್ ಸ್ಕ್ರೀನ್ಸ್ ಒಂದು ಎರಡಾರು ಮಾಡಿ ಸರ್.
ಅದೇ ಮಾಡಬೇಕು ಅಂತ ನನಗೆ ಆಸೆ ಇದೆ, ಆದ್ರೂ ಹಾಂ
ಯಾಕೆಂದರೆ ಈಗ ಒಂದು ವೇವ್ ಬರುತ್ತೆ. ಈಗ OTT ಅಂತ ನಾವು ಇವತ್ತು ಏನು ಮಾತಾಡ್ತಾ ಇದ್ದೀವಲ್ಲ, ಇದು ಹೆಚ್ಚು ದಿವಸ ನಿಲ್ಲಲ್ಲ.
ಹೌದು ನಿಲ್ಲಲ್ಲ.
ಯಾಕೆಂದರೆ ಮನೆ ಒಳಗಡೆ ಕೂತ್ಕೊಂಡು ಟಿವಿನಲ್ಲಿ ನೋಡೋದಕ್ಕೂ ಚಿತ್ರಮಂದಿರಕ್ಕೆ ಬಂದು ಇವತ್ತಿನ ದಿವಸ 7.1 ಸೌಂಡ್ ಕೇಳ್ಕೊಂಡು ದೊಡ್ಡ ಸ್ಕ್ರೀನಲ್ಲಿ ಸಿನಿಮಾ ನೋಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ತುಂಬ ಡಿಫ್ರೆನ್ಸ್ ಇದೆ ಸರ್.
ಹಾಂ, ಇದೆ ಇದೆ ಡಿಫ್ರೆನ್ಸ್ ಇದೆ. ಹಾಂ, ಅಲ್ಲ ಇದೊಂಥರ ಸೈಕಲ್ ಇದ್ದಂಗೆ ಬರುತ್ತೆ, ಪುನಃ ರಿಪೀಟು ಥಿಯೇಟ್ರುಗಳು ಇದು ಬಂದು ಕ್ರೇಜ್ ಬಂದೇ ಬರುತ್ತೆ.
ಬರುತ್ತೆ, ಮತ್ತೆ ಅದು ಚಕ್ರ ಬರುತ್ತೆ, 100% ಬರುತ್ತೆ ಸರ್.
ಹಾಂ,
ಸೊ ನೋಡಿ ವೀಕ್ಷಕರೇ, ಇವತ್ತಿನ ದಿವಸ ಈ ಚಿತ್ರಮಂದಿರದ ಮಾಲೀಕರಾದ ಪ್ರಕಾಶ್ ಅವ್ರ ಜೊತೆ ಇಷ್ಟೊತ್ತು ಮಾತಾಡಿದೆ. ಥಿಯೇಟ್ರು ಇವತ್ತಿನ ದಿವಸ ಈ ಕಂಡೀಷನ್ಗೆ ಬಂದಿದೆ. ಈಗ ನಾನು ಮಿನಿ ಬಾಲ್ಕನಿನಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇದು ಕೆಳಗಡೆ ಹೀಗೆ ನೋಡಿದ್ರೆ ನಿಮಗೆ ಎಂಟೈರ್ ಚಿತ್ರಮಂದಿರದ ವ್ಯೂ ಕಾಣುತ್ತೆ. ಎಲ್ಲ ಒಡೆದು ಬಿಟ್ಟಿದ್ದಾರೆ, ತುಂಬ ಹೊಟ್ಟೆ ಉರಿ ಆಗುತ್ತೆ. ಬಟ್ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ನಮ್ಮ ಚಿತ್ರಲೋಕನ ನಾವು ನೋಡ್ತಾ ಇದ್ದೀರಾ, ದಯವಿಟ್ಟು ನಾನು ಪ್ರತಿ ಸತಿ ಕೇಳ್ಕೊಳ್ತಾ ಇದ್ದೀನಿ, ಚಿತ್ರಮಂದಿರಕ್ಕೆ ಬಂದು ಚಿತ್ರಗಳಿಗೆ ದಯವಿಟ್ಟು ಪ್ರೋತ್ಸಾಹ ಕೊಡಿ, ಥಿಯೇಟ್ರ್ಗಳನ್ನ ಉಳಿಸ್ಕೊಳ್ಳೋಣ. ಮುಂದಿನ ಪೀಳಿಗೆಗೂ ನಾವು ಚಿತ್ರಗಳನ್ನ ಹೇಗೆ ಮಾಡ್ತಾ ಇದ್ವಿ, ಚಿತ್ರಮಂದಿರಗಳು ಹೇಗೆ ಆಗ್ತಾ ಇದೆ ಅನ್ನೋದನ್ನು ತೋರಿಸೋದಕ್ಕೆ ನಮಗೊಂದು ಅನುಕೂಲ ಆಗುತ್ತೆ. ಇದನ್ನು ನಾನು ಪದೇ ಪದೇ ಈ ಇತ್ತೀಚಿನ ದಿನಗಳಲ್ಲಿ ನಿಮಗೆ ತುಮಕೂರು ಕೃಷ್ಣ ಟಾಕೀಸಿಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೂ ತೋರಿಸ್ದೆ. ಅದು ಹೆಚ್ಚು ಕಡಿಮೆ 100 ವರ್ಷ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಒಂದು ಚಿತ್ರಮಂದಿರ. ಇವತ್ತು ಅದನ್ನು ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಅಲ್ಲಿದ್ದಂಥ ಒಂದು ಪ್ರೊಜೆಕ್ಟರ್ ರೂಮ್ ತೋರಿಸಿದ್ದೆ, ಪ್ರೊಜೆಕ್ಟರ್ಸ್ನ ತೋರಿಸಿದ್ದೆ. ದಯವಿಟ್ಟು ನಾನು ಈ ಚಿತ್ರಲೋಕ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಥಿಯೇಟ್ರಿಗೆ ಬನ್ನಿ, ಚಿತ್ರರಂಗನ ಎನ್ಕರೇಜ್ ಮಾಡಿ, ಥಿಯೇಟ್ರುಗಳನ್ನ ಉಳಿಸ್ಕೊಳ್ಳೋಣ, ಚಿತ್ರರಂಗನ ಉಳಿಸ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಿತ್ರಲೋಕನ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ ನಮಗೆ ಹೀಗೆ ಎನ್ಕರೇಜ್ ಮಾಡ್ತಾರೆ. Thank you very much.
ಅಲ್ಲಲ್ಲ, ಇನ್ನೊಂದು ಹೇಳ್ತೀನಿ, ಇವಾಗಿರೋ ನಮ್ಮ ಆರ್ಟಿಸ್ಟ್ಗಳು ವರ್ಷಕ್ಕೆ 3-4 ಪಿಕ್ಚರ್ ಮಾಡಬೇಕು ಒಬ್ಬೊಬ್ರು.
ಹೇಳಿ ಸರ್. ಸರ್, ನಾವು ಇದನ್ನು ಕೇಳ್ತಾನೆ ಇದ್ದೀವಿ ಸರ್ ಹೀರೋಗಳಿಗೆ.
ಹೌದು ಸರ್, ಅದು ಮಾಡಿದ್ರೇ ಥಿಯೇಟ್ರುಗಳು ಆರಾಮಾಗಿರ್ತವೆ ಸರ್, ಉಳಿತವೆ. ಇವಾಗ ಪಿಕ್ಚರ್ಗಳೇ ಇಲ್ಲ ಅಂತಂದರೆ ಇನ್ನು ಥಿಯೇಟ್ರುಗಳು ಏನು ಮಾಡ್ತಾರೆ? ಅದಕ್ಕೆ ಒಬ್ಬೊಬ್ಬ ಹೀರೋನು 3-4 ಪಿಕ್ಚರ್ ಮಾಡಬೇಕು ಪ್ರತಿ ವರ್ಷನೂ.
ಸರ್, ಇಲ್ಲಿ ಏನಾಗಿದೆ, ಸುಮಾರು ಒಂದು ಸ್ಟಾರ್ ಹೀರೋಗಳಂತ ಏನು ಇದಾರಲ್ಲ, ರೆಗ್ಯುಲರ್ ಪ್ರೊಡ್ಯೂಸರ್ಸ್ಗೆ not reachable ಆಗೋಗ್ಬಿಟ್ಟಿದ್ದಾರೆ ಅವರು.
ಹೌದೌದು.
ಅವ್ರಿಗೆ ಏನಂದರೆ, ಇವತ್ತಿಗೆ ಒಂದು ಕಾಲ್ ಶೀಟ್ ಕೊಟ್ಟು ಸಿನಿಮಾ ಮಾಡ್ತೀವಿ ಅಂದರೆ 40 ಕೋಟಿ 50 ಕೋಟಿ ಬಂಡವಾಳ ಹಾಕ್ತೀಯಾ ಸರ್?
ಹೌದೌದು,
40 crores 50 crores ಅಂದರೆ ಅದು ಸಾಮಾನ್ಯವಾದ ಹಣ ಅಲ್ಲ ಸರ್, ಅದು ಸಾಮಾನ್ಯವಾದ ಹಣ ಅಲ್ಲ ಅದು.
ಸಾಮಾನ್ಯದ ಅಲ್ಲ. ಹೌದೌದು ಹೌದೌದು. ಹ್ಞೂ
ಮೊದಲು ಏನಾಗ್ತಿತ್ತು, ಬಿಸ್ನೆಸ್ ಅನ್ನೋದು ಒಬ್ಬ ನಿರ್ಮಾಪಕನ ಕೈನಲ್ಲಿ ಇರ್ತಾ ಇತ್ತು.
ಹ್ಞೂ ಹ್ಞೂ ಈ ಈ
ಇವತ್ತು ಬಿಸ್ನೆಸ್ ಹೀರೋಗಳು ಹೇಳ್ತಾ ಇದ್ದಾರೆ, ನಿರ್ಮಾಪಕನಿಗೆ ಏನೂ ಇಲ್ಲ, ಬರೀ ಬಂಡವಾಳ ಹಾಕ್ಬಿಟ್ಟು ಚೇರ್ ಹಾಕೊಂಡು ಎಲ್ಲೋ ಕೂತಿರ್ಬೇಕು, ಯಾವ ಇನ್ವಾಲ್ವ್ಮೆಂಟು ಪ್ರೊಡ್ಯೂಸರ್ಸ್ಗಿಲ್ಲ.
ಹ್ಞೂ ಗೊತ್ತಿರಬೇಕು.
ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ಸರ್ ನಾವು ಇವತ್ತಿಗೆ.
ಹೌದೌದೌದು.
ನಾನು ಭಾಳಷ್ಟು ಜನ ಹೀರೋಗಳಿಗೆ ಇದನ್ನೇ ಕೇಳ್ಕೊಳ್ಳೋದು. ಹಿಂದೆ ಇದ್ದಂಥವ್ರು ಅಣ್ಣವರು ಒಂದು 4 ಸಿನಿಮಾ ಮಾಡೋರು, ವಿಷ್ಣುವರ್ಧನ್ ಸರ್ ಮಾಡೋರು, ಅಂಬರೀಷ್ ಅವ್ರು ಮಾಡೋರು, ಪ್ರಭಾಕರ್ ಅವ್ರು ಮಾಡೋರು. ಇನ್ನು ಅದು ಬಿಟ್ಟು ಆಮೇಲೆ ಬಂದಂಥ ಪೀಳಿಗೆ ಯಾಕೆ ಅಷ್ಟೇ, ಯಾಕೆ ಶಿವರಾಜ್ ಕುಮಾರ್ ಅವರು 4-5 ಪಿಕ್ಚರ್ ಮಾಡ್ತಾಯಿದ್ರು, ಅವರು ಬಂದು ಇದರಲ್ಲಿ ಯಾರೂ ಏನು ಸುಮ್ಮನೆ ಕೂರ್ತಾ ಇಲ್ಲ.
ಹಾಂ, ಅವರು ಮಾಡ್ತಾಯಿದ್ರು.
ಕಾರಣ ಏನಂದರೆ, ಈ ಅಭಿಮಾನ ಇದ್ದಾಗಲೇ ಜನ ಥಿಯೇಟ್ರ್ ಒಳಗೆ ಬರೋದು. ನೀವು ಆ ಅಭಿಮಾನನ ಕಳ್ಕೊಂಬಿಟ್ರೆ ಥಿಯೇಟ್ರಿಗೆ ಎಲ್ಲಿಂದ ಬರ್ತಾರೆ ಜನ? ಅಭಿಮಾನ ಉಳಿಸ್ಕೋಬೇಕು ಅಂದರೆ ಪ್ರತಿಯೊಬ್ಬ ನಾಯಕ ನಟರು ಅಟ್ಲೀಸ್ಟ್ ಎರಡೆರಡು ಸಿನಿಮಾ, ಯಾರು ನಿಮಗೆ ಬಂದು ನೋಡಬೇಕು ಅನ್ನೋ ಖುಷಿ ಪಟ್ಟು ಥಿಯೇಟ್ರಿಗೆ ಬರ್ತಾರಲ್ಲ ಅವರೆಲ್ಲ ಎರಡೆರಡು ಸಿನಿಮಾ ಮಾಡಿ, 5 ಜನ ಹೀರೋ ಅಂದರೆ ವರ್ಷಕ್ಕೊಂದು 10-12 ಸಿನಿಮಾ ಆಗುತ್ತೆ. ಇನ್ನು ಅದು ಬಿಟ್ಟರೆ ಸೆಕೆಂಡ್ ಲೈನ್ ಆಫ್ ಪಿಕ್ಚರ್ಸ್ ಅಂತೂ ಬರ್ತಾನೆ ಇರ್ತದೆ. ಫ್ಲೋ ಆಫ್ ಆಡಿಯನ್ಸು ಥಿಯೇಟ್ರ್ಗಳು ಬರೋದಕ್ಕೆ ಶುರುವಾಯಿತು ಅಂದರೆ ಥಿಯೇಟ್ರ್ಗಳು ಉಳಿಯೋದಕ್ಕೆ ಕಾರಣ ಆಗುತ್ತೆ, ನಿರ್ಮಾಪಕರು ಉಳಿತಾರೆ, ಚಿತ್ರರಂಗ ಉಳಿಯುತ್ತೆ. ಇದಿಷ್ಟೇ ನಾನು ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ ಮುಖಾಂತರ ಕೇಳ್ಕೊಳ್ಳೋಕೆ ಸಾಧ್ಯ ಆಗೋದು. ಬರ್ತೀವಿ, ನಮಸ್ಕಾರ.
ನಮಸ್ಕಾರ.